ತಿಂದ್ಕೂಡ್ಲೆ ಹಂಗೆ ಹೋಗಿರ್ಬೇಕಂತ.
ಹೊಲಸ್ ಹೋಗಾಕನ ಬೇಕು, ಹೊಲಸ್ ಹೋಗೋದಲ್ಲ. ಹಿಂದ್ ಕೂತವ ಅಜ್ಜ ಅದಾರ್ಲ, ಇಲ್ಲಿ ಹಿಂದ್ ಕೂತಾರಲ್ಲ, ಅವ್ರ ಬಾಯಾಗ ಜ್ವಲ ಸ್ವರಾತಿರ್ತೈತ. ಅಟ್ ಪವರ್ ಐತಿ ನನ್ನ ಬಾಯಿ ಕಾಯಿಗೆ. ಮೂರ್ ಇಂಚ್ ಮಟ್ಟೆ ಏಳು ಇಂಚ್ ಹೋದ.
ಇದು ನೋಡ್ರಿ ಹಂಗ ಅನಸ್ತೈತ.
ಜವಾರಿ ಅನಸಂಗಿಲ್ಲ, ತಿಂದ್ರ ರುಚಿ ಇರ್ತೈತಿ.
ಇಲ್ಲ, ಆದ್ರೂ ಅಡ್ಡಿ ಇಲ್ಲ, ಚಲೋ ಐತಿ. ತಿನ್ನೆಲ್ಲ ಇನ್ನೇನ್ ಕೆಲ್ಸ ಐತಿ?
ನಾ ಏನ್ ಮಾಡವ್? ನಾನು ಪರ್ಮಿಷನ್ ಇಲ್ಲ, ಹೆಂಗ ಹಣ್ಣು ತಿನ್ನಿಸಿದೇವ್ನಿ?
ನನ್ನ ಪರ್ಮಿಷನ್ ಇಲ್ದ ಹೆಂಗ ಚುಚ್ಚಿದ್ಯೋ ನೀ?
ಆಕಿ ಬಂದಿಳು, ನಾ ಚುಚ್ಚಿನಿ.
ಆಕಿ ನನ್ನ ಲವರ್ ಅದಾಳು.
ಆಕಿ ನನ್ನ ಮನೆಗೆದ್ದ ಪೋರಿ ಅದಾವ ಪೋರಿ.
ಲೇ ಲೇ, ಪೋರಿ ಗಿರ್ರಿ ಇದೇನ್ ಕೆಲ್ಸ ಇಲ್ಲಪ್ಪಿ, ನಾ ಯಾರನ್ನೂ ಲವ್ ಮಾಡಂಗಿಲ್ಲ.
ಅಯ್ಯೋ,
ಲವ್ ಮಾಡಂಗಿಲ್ಲ, ನಾವು ಬಿಡಂಗಿಲ್ಲ ಬೆಳತನ್ ತಕ ಜಗ್ಗ ಅವ್ರನ.
ಒರ್ಸ್ಕೊಳಕ್ ನಂದ್ ಬೇಕು, ತಿನ್ನಾಕ ಒಂದ್ ಬೇಕ ನಿನಗ?
ಹಂಗೆ ನಿಂದ ಸ್ವಲ್ಪ ದೊಡ್ಡದೈತಲ್ಲ, ಅದಕ್ಕೆ ಒರ್ಸ್ಕೊಂಡ.
ನಾ ಡಾಕ್ಟರ್ ಅದ ಮಾರಾಯ, ಡಾಕ್ಟರ್ ಅದನ್ನ.
ಕಲ್ಲದ ಸಾಲಿ ಕನ್ನಗಿ ಮಾಲಿ ಕೆಳಸಿರಿನಲ್ಲಿ ವಿಜಯದ ಪ್ಯಾಲಿ ನನ್ನ ಪಾಕೀಟ ಖಾಲಿ ಬರಸಿದಿ ತಗತೊಲಿ ನಾ ಡಾಕ್ಟರ್ ನೀ ನನ್ನ ಲವ್ವರ್, ನಾ ಡಾಕ್ಟರ್ ನನ್ನ ಲವ್ವರ್. ಆ ಗೆಳೆದರ ಆ ಗೆಳೆದರ ಆ ಗೆಳೆದರ ಆ ಗೆಳೆದರ ಅಕ್ಕ ತಿದ್ದಿ ಬರ್ತಾರ, ಅಣ್ಣ ತಿದ್ದಿ ಬರ್ತಾರ, ಅಲ್ಲಿ ನಿನ್ನ ಸರ್ದಾರ ಹುಡುಗಿ ನಾನಿ ನಿನ್ನ ಸರ್ದಾರ. ನೀ ಬರ್ತಿ ಗಳಿಸಿದಾಗ ಸೊಗಸಿಲ್ಲ ಮೈಯ ಮಾಡಲಗ ಹೇಳದವಿಗ ಹುಡುಗಿ ಮಾಡಲಗ ಹೇಳದವಿಗ. ನಾ ಡಾಕ್ಟರ್ ನೀ ನನ್ನ ಲವ್ವರ್, ನಾ ಡಾಕ್ಟರ್ ನನ್ನ ಲವ್ವರ್. ಆ ಗೆಳೆದರ ಆ ಗೆಳೆದರ ಆ ಗೆಳೆದರ ಆ ಗೆಳೆದರ ಆ ಗೆಳೆದರ ಆ ಗೆಳೆದರ.
ಏ ಏ ಇಬ್ರು ಗೊತ್ತಾಡಿ ಹೊಡಿಬ್ಯಾಡ್ರು ನನ್ನ ಬಂಗಾರದ ಗಡಿಗೆ. ಇವಳ್ ಬಿಟ್ಟು ಹಿಂದಕ್ ಸರಿಯುತ್ತು ತಗೋಲೆ ನನ್ ಉಣ್ಣಿ.
ಯಪ್ಪ ಯಪ್ಪ, ಅದು ಅದು
ಏ ಇಬ್ರು ಮೈಯ ಅಂದ್ ಬಿಡಿಸ್ತನ್ಲೇ ಜಿಡ್ಡ.
ನಮಸ್ಕಾರ ರೀ ಸಾಹೇಬ್ರ.
ಅಲ್ಲ ಇವನ ಅವನ ಮರ್ಯಾದೆ ಅಂದ್ರೆ ಎರಡು ಕೈಲೆ ನಮಸ್ಕಾರ ನೋ ಮಗನ.
ಏನಾರ ತಿನ್ನಿಸಿ ಬೆಳೆಸಿಯೋ ನಿನ್ನ ಮಗಳನ್ನ. ಹಿಂಗ ನಮ್ ಶಿರಗಾಂವ್ ಹುಡುಗರು ಕೂಗುಡಿಯತ್ತಾವ, ಮಿರ್ರಿ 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 ಮಿಂಚಾತಾವಲ್ಲ.
ಅಕ್ಕಿ ರಸಿಕರ ಗೊಂಬೆ ಅದಾಳ. ನೀ ನೋಡ್ರ ಯಾಕ ಕರಿ ಬಂದ್ ಹೊಡ್ಯಾತೈತ್ಲ ನಿಂದ?
ಬನ್ನಿ ಯಾಕೆ ಉಳಿತೈತಿ? ಇಟ್ಟು ರೊಕ್ಕ ಕೊಟ್ಟು ಹಿಂಗ್ ಮಾಡ್ಸೀನಿ, ಇದೆಲ್ಲ ಬೆಳಕ್ ನಂದೈತಿ ಸಾಹೇಬ್ರ. ನಾ ಕೇಳಿಗ ಕಾಟ ನೋಡೋದ.
ಯಾಕ ಡಾಕ್ಟರ್ ನನ್ನ ಮಗಳಿಗೆ ಸೂಚನೆ ನಡ್ಲಿಲ್ಲ?
ಸೂಜಿ ನೆಟ್ಟೈತಿ. ಮೊದಲ ಆಕಿನ ಬಿಸಿಲಾಗ ಬಿಡಬೇಡ, ಬಿಸಿಲಾಗ ಬಿಟ್ಟಿ ಎಲ್ಲ ಚೆಲ್ಕೋತಾರ.
ಕೇಳಿಲ್ಲ, ಉಡುಪಿ ಉಂಡಿ, ಕಟಪಾಡಿ ಕೊಬ್ಬರಿ, ಬನ್ನಜ್ಜಿ ಬಾಳೆಹಣ್ಣ, ಶಿರಗಾಂವ್ ಶೇಂಗಾ, ಮಲ್ನಾಡು ಹಾಲು ನಿತ್ಯ ಕುಡಿಸಿ ನೈಲೂರು ನೈದೆಲ್ಲ ಮಾಡಿದೆ ನನ್ನ ಮಗಳನ್ನ.
ಸಾಕಾರ ದಿನ ಇದ ತಿಂತಿರೋ, ಮತ್ತೇನಾರ ಮೈದೇಳಿ ರಸ್ತಾದ ಮೇಲೆ ತಿಂತಿರೋ?
ಯಪ್ಪ ಯಪ್ಪ,
ಅದ ಇಲ್ಲೇನ ಹಳದಿ ಐತೈತ್ ನೋಡ ಹಳ್ಳಿಗೆ.
ನಿನ್ನ ಬಾಯಾಗದ ಐತಿ.
ನೀ ತಿಂತೀಯ ಅದನ್ನೆಲ್ಲ ಮದೇವಿ ರಸ್ತಾದ.
ನಿನ್ನ ಮಗಳ ತಿಂದ ಮಿರಿ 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 ಮಿಂಚಾತಾಳ.
ಏ ಏ ನೋಡಬ್ಬ್ಯ, ಏ ನೋಡಬ್ಬ್ಯ, ನಿಂದ ಏನ್ ತಿಂಡಿ? ಅಲ್ಲ, ನೀನ್ ಮಾರಿ ಹುಡ್ಕೊ ಮೊದಲ.
ನಿನ್ನೇನ್ ತಿಂಡಿ?
ಅಲ್ಲ, ಅದೇನ್ ತಿಂತಿ ತಿಂತಿ ಅಲ್ಲ.
ಅಯ್ಯ, ಇಟ್ಟೆಲ್ಲ ಬೆಳಕ್ ನಂದೈತೆ.
ಅಯ್ಯ, ನಿಂದ ಐತಲ್ಲ ಬೆಳಕು.
ಹಾ ಮತ್ತ
ಹೌದಾ? ಎಲ್ಲ ಲೈಟ್ ಆರ್ಸ್ರಿ ಏನ ನೋಡೋಣ ಅಂತ ಗೊತ್ತಾಗತ್ತಿ ಒಂದ್ ಪವರ್. ಬೆಳಗ್ಗೆ ಯಾರ್ದೈತೆ ಅಂತ.
ಏನ ಕಳ್ಳೊಂದ ಲೈಟ್ ಕಳ್ಳೊಂದ ಅವ ಮಿರಿ ಮಿರಿ ಮಿಂಚಿದಾಳವ ಚಂದುಳ್ಳ ಚಿಲ್ವಿ.
ಅಯ್ಯಯ್ಯ, ನೋಡಲ್ಲ, ಬಾಳ್ನಿಂದ ಮಿಂಚಕತ್ತಲ್ಲ ನೋಡ್, ಮಿರ್ಮಿರಿ.
ಏ ಆತ್ಪ ಗೆದ್ದ ಅಂತ ಗೆದ್ದ ಈಗ ನನ್ ಲವರ್ ನೋಡೇನ್.
ಹಾ ಯಪ್ಪ,
ಮಗಳ, ನೀ ಏನು ಕಾಜಿನ ಮಾಡಕ್ ಹೋಗ್ಬೇಡ.
ಇಲ್ಲ,
ಆ ಕರಿ ಹಂದಿ ನಾ ಓಡಿಸ್ತಾನ.
ಓಕೆಪ್ಪ.
ಅಲ್ಲ, ನಿನ್ನ ಅವ್ನ ಕಿರಿ ಐತೆ ನನಗ. ನಿನ್ನವನು ಇರೋದ ಎರಡು ಔಷಧಿ ಅವ ಈಗ ಬ್ರೇಕಪ್ ಸಿಚುವೇಶನ್ ಬಂದವ ಮಗನ. ನಾ ಹಿಂಗ ಅದನ್ ಕಡೆ ಒಂದಲ್ಲಿ ಯಾಡಲ್ಲ, ಹತ್ ಹತ್ ಮೇಂಟೈನ್ ಮಾಡ್ತಾನೆ ಮಗನ. ಬೇಕಾರ ಬಾ ನೋಡಕ್ಕೆ, ನಾ ಹುಡುಗರನ್ ಜರ ಕೇಳ್ಬ.
ಅಲ್ಲ, ನಿನ್ನ ಕಲರ್ ನೋಡಿ ಯಾರು ಬಿದ್ರು ಮಗನ?
ಬಾ ನೋಡಕ್ಕೆ ಬೆಳಗಾವಕ ಬರೀ ನಮ್ ಕಾಲೇಜ್ ಎಂಟ್ರಿ ಕೊಯ್ತ ಅಂದ್ರೆ ಚೈಟ್ಯಾಗ ಗೊಜ್ಗೋತಿ ಮಗನ.
ಅದಲ್ಲೋ, ಎಲ್ಲಾ ಬೆಳ್ಳಗಿದ್ದದ ನೋಡುವಾರ ನಿನ್ನ. ಇನ್ನೆಲ್ಲಾ ಕರ್ಗ ದಂಡಿ ಹಿಡಿದು ಬಡ್ಡಿ ಮಠ ಮತ್ತೇನ್ ಬೀಳ್ತೈತಿ?
ಕರ್ರಗ ಬೆಳಗ ಏನ್ ಸಂಬಂಧ ಇಲ್ಲ ಈಗ. ನಾವ್ ಒಂದ್ ಚುಚಿನಿ ಪಾಶೆ ಉತ್ತಾನ ಪಾಶೆ.
ಏ ಹಂಗಲ್ಲ, ವೆಸ್ಟ್ ಇಂಡೀಸ್ ಮಂದಿ ಎಲ್ಲ ಹಂಗ ಕರಿ ಕೊಡ್ಡ ಮತ್ತೇನ್.
ಕರಿ ಕೋಟೆ ಅಲ್ಲ, ನೀಲಗಿರಿ ಬೆಟ್ಟ ಐತಿ, ಬಾ ನೋಡಕ್ಕೆ ತೋರ್ಸ್ತಾನ ಒಮ್ಮೆ. ಬಿಟ್ ನೋಡು ಮಗಳ ನೋಡಕ್ಕೆ.
ಹಾ, ಅಂದ್ರ ಆರಡಿ ಗನ್ನ ಐತ ನಂಗ್ ಬಿಡ.
ಇಲ್ಲ, ಹತ್ತಡಿ ಐತಿ, ಹತ್ತಡಿ.
ನಾನು ಸುದ್ದಿ ಬರ್ಬೇಡ. ನೀನ್ ಎಂತ ಗಣ್ಣಿದ್ರು ಐದೇ ನಿಮಿಷ ಅಷ್ಟ,
ಅಯ್ಯ ನೋಡಕ್ಕೆ ಬಾ, ಐದ್ ನಿಮಿಷ ಅಲ್ಲ, ಬೆಳ ಬೆಳತಾನ ಐದೈತೆ.
ಗೊತ್ತೈತಪ್ಪಿ? ಆಮೇಲೆ ನಿನ್ ಗಂಡ
ಅಯ್ಯ ನೋಡಕ್ಕೆ ಬಿಟ್ ನೋಡಕ್ಕೆ.
ಬಡದ್ ಎಬ್ಸಿದ್ರೆ ಇರಂಗಿಲ್ಲ, ಅದನ್ನ ನನ್ ಸುದ್ದಿ ಬರ್ಬೇಡ.
ಮಗಳ, ನಾ ಅದಾನ. ನಿಂದ ಆರಡಿ ಗಣ್ಣ ಐತಲ್ಲ, ಆಗ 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 ಬಾಯ್ ಹೆಂಗ್ ಮಾಡತ್ವಾ? ಇಲ್ಲ ಅಂದ್ರ ತುಕ್ಕ ತುಕ್ಕ ಹಿಡ್ದೈತ್ ನೋಡ.
ನಾನ್ ದಿನ ಆಯಿಲ್ ಸರ್ವಿಸಿಂಗ್ ಆಗ್ತೈತಪ್ಪ.
ಹಾ, ಗೊರ್ಲಿ ಅದು ಹತ್ತು ಗುಡ್ಸ್ಬೇಡ ಅದಕ್ಕ.
ನಾನ್ ದಿನ ಆಯಿಲ್ ಸರ್ವಿಸಿಂಗ್ ಅಂದ್ರೆ ಏನ ಗೊಲ್ಲತ್ತದಂದ್ರೆ ಆಯಿಲ್ ಸರ್ವಿಸಿಂಗ್ ಡೈಲಿ.
ಡೈಲಿ ಆಗಾಗ ಮಾಡ್ಬ್ಯಾಡ, ಬೀಳುದಿಲ್ಲ ನೋಡ.
ಹಾ ಅಯ್ಯ ಹುಳ ಇದೆ ರಂಜಾನ ಒಂದ್ ಕಿಲೋ ತಂದಿಟ್ಟಾನ ಇಲ್ಲಿ.
ಹಾ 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 ತಿನ್ನು ತಿನ್ನು ತಿನ್ನು. ಆ ನುಗ್ಗಿಕಾಯಿ ತಿನ್ನತ್ ಮಾತ್ರ ಕೂಡ.
ಹಾ ಹಾ ಅದೊಂದು ನೀ ಹೇಳ್ತ ನೀ ಹೇಳ್ತಂತಾರ ಪ್ರಯೋಗ ಮಾಡೇ ಬಿಡೋಣ.
ಹಾ ಮಾಡು. ಬೆಳಗಾವ್ ಹುಡುಗಿನ್ ತಾಕ ಹೋಗ್, ನಮ್ಮ ರಂಗುನ್ ತಾಕ ಏನಾರ ಧಕ್ಕೆ ಹಚ್ಚಿದ.
ಹಂಗ.
ಯಪ್ಪ, ಇವ್ಕರು ಏನ್ ಮಾತ? ನಡಿ, ನಾ ಬರ್ತೀನಿ ಅಂತ, ನೀ ನಡಿ.
ಮದರಂಗಿ ಬಣ್ಣ ಮಾರಿನ್ಯಾಗ ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರ್ತಾಳ ಕನಿಷಿನ್ಯಾಗ.